ಸ್ನೇಹಿತರೆ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಒಂದು ವೇಳೆ ನಾನು ಗಿಡ್ನಹಳ್ಳಿ ಅಂತ ಹೇಳಿ ಒಂದು ಗ್ರಾಮ ಇದೆ, ನಮ್ಮ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ ವ್ಯಾಪ್ತಿಗೆ ಬರುವಂತ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಕಡಿಮೆ ರೇಟಿನ HF ಹಸುಗಳಿಂದ ಹಿಡಿದು ಅತಿ ಹೆಚ್ಚು ಹಾಲು ಕೊಡುವಂತಹ 80,000, 75,000ದ ಹಸುಗಳು ಕೂಡ ಇವ್ರ ಬಳಿ ಸಿಗುತ್ತೆ. 42, 50, 60 ಮತ್ತು 80 ಈ ತರ ಇರುವಂತಹ ಹಸುಗಳು ಕೇವಲ 18,000 ರೂಪಾಯಿಗೆ 2 ವರ್ಷದ HF ಕರು ಕೂಡ ಇವ್ರ ಹತ್ರ ಸಿಗುತ್ತೆ. ಮತ್ತೆ ಅವ್ರು ಹೇಳ್ತಾರೆ, ಅದ್ರಲ್ಲೂ ಏನಾದ್ರು ರೈತರು ನಮ್ಮ ಯೂಟ್ಯೂಬ್ ಚಾನಲ್ ಬಂದ್ರೆ 500,000 ಬಿಡು ಕೊಡ್ತೀನಿ ಅಂತೇಳಿ. ಆ ಟಾಪ್ ಕ್ವಾಲಿಟಿ ಇರುವಂತಹ ಜರ್ಮನ್ ಬ್ರೀಡು 2 ವರ್ಷದ್ದು, ಇನ್ 2-3 ತಿಂಗಳಲ್ಲೂ ಕೂಡ ಅದು ಹೀಟಿಗೆ ಬರುವಂತಹ ಹಸು ಬರೀ ಕೇವಲ 18,000ಕ್ಕೆ ಸಿಗುತ್ತೆ ನಮ್ಮ ಸಲೀಂ ಅವ್ರ ಬಳಿ. ಅಂತ ಹಸುಗಳ ಪರಿಚಯ ನಾನು ಮಾಡ್ಕೊಡ್ತಾ ಇದ್ದೀನಿ. ಇದೊಂದು ವಿಡಿಯೋ ಪರಿಚಯಾತ್ಮಕವಾಗಿ ಈ ತರ ಹಸುಗಳು ಸಿಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಹಸುಗಳು ಬಂದಾಗ ಹೇಗಿರುತ್ತೆ ಏನು ಎಂತು ಇವೆಲ್ಲವೂ ಕೂಡ ಸೇಲರಿಗೆ ಗೊತ್ತಿರುತ್ತೆ, ಕೊಂಡ್ಕೊಳ್ಳೋರು ಕೂಡ ನೀವು ಪರಿಶೀಲಿಸಿ ತಗೊಳ್ಬೇಕಾಗ್ತದೆ. ಇವೆಲ್ಲ ಮಧ್ಯದ ಪ್ರೊಸೆಸ್ ನಾನು ನಿಮ್ಮ ಒಂದು ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಹಸುಗಳನ್ನ ಪರಿಚಯ ಮಾಡ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ರೆಡನ್ ಇದೆ ಅಲ್ವಾ HF ಇದು?
HF sir ಇದು.
ಪ್ಯೂರ್ ರೆಡನ್ ಇದೆ, Full body ಟಾಪ್ ಇದೆ.
Red HF sir. ಹಾಂ, ಬಾಡಿ. ಹಾಂ, ಟಾಪ್ ಇದೆ.
ಏನ್ ರೇಟ್ ಹೇಳ್ತಾ ಇದೀರಿ?
ಸರ್ 85,000 ಹೇಳ್ತದೆ ಸರ್.
85,000.
ಹಾಂ, ಇದು ಎರಡನೇ ಸೂಲ್ ಸರ್.
ಎಷ್ಟನೇ ಸೂಲ್ ಇದೆಯಪ್ಪ? ಎರಡನೇ ಸೂಲ?
ಹಾಂ, ಎರಡನೇ ಸೂಲ್.
ಹಲ್ಲೇನ್ ಮಾಡಿರ್ಬೋದು?
ಆರಲ್ಲಿ ಐತೆ ಸರ್.
ಶಬಾಷ್, ಹಾಲಲ್ಲು. ಇದು ತೆನೆ ತುಂಬಾ ತೊಟ್ಟು ಜೋರಿದೆಯಪ್ಪ. ಎಷ್ಟು ಲೀಟರ್ ಹಾಲಿನ ಭರವಸೆ ಇದೆ ನಿಮ್ಗೆ?
ಹಾಲಿಂದ 10 ಲೀಟ್ರ್ ಹಾಲು ಐತೆ ಸರ್. 8ರಿಂದ 10 ಲೀಟ್ರ್ ಸರ್ ಹಾಲು.
10 ಲೀಟರ್, 8ರಿಂದ 10 ಲೀಟರ್ ಒಂದು ಹೊತ್ತಿಗೆ.
ಹ್ಞೂ ಸರ್.
ಓ, ಹಾಗೆ ಇರಲಿ ನಿಂತಿಲ್ರಿ, ಚೆನ್ನಾಗಿದೆ.
ಕರು ಹಾಕಿ 3 ದಿನ ಆಗೈತೆ ಸರ್. ಎಣ್ಗಾರ ಹಾಕೈತಿ.
ಹೆಣ್ಗರ ಹಾಕಿತಾ?
ಹಾಂ, ಎಣ್ಗಾರ ಹಾಕೈತಿ. ಕರು ಹಾಕಿ 3 ದಿವಸ ಆಗೈತಿ.
ಓಕೆ. ಈಗ ಏನ್ ಫೈನಲ್ ರೇಟು ಅಂತ ಏನಾದ್ರು?
80,000 ಬಂದರೆ ಬಿಡ್ತೀವಿ ಸರ್.
80. ಓಕೆ.
ಲೋಕಲ್ ದನ ಸರ್, ಬಿಸಿಲಿಗೆ ಪಸ್ಲಿಗೆ ಎಲ್ಲ ಹೊಂದ್ಕೊಂತೈತೆ ಎಲ್ಲ ಇದಕ್ಕೆ.
ಹಾ ಹಾ
ಮೇವು ನೀರು ತಿನ್ನಕ್ಕೆಲ್ಲ ರೆಡಿ ಐತೆ ಸರ್.
Very nice.
ಹ್ಞೂ.
ಮೇವು ಏನ್ ಫೀಡ್ ಕೊಟ್ಟಿದ್ರು?
ಇದು ಗೋಧಿ ಬೂಸ ಪೇಣಿ ಹಾಕ್ತೀವಿ ಸರ್ ಅಷ್ಟೇ, ಒಣ ಮೇವು.
ಓಕೆ, ಹೌದಾ? ಒಣ ಮೇವು, ಹಸಿ ಮೇವು ಏನಾದ್ರು?
ಹ್ಞೂ ಸರ್. ಹಸಿ ಮೇವು ಇಲ್ಲ ಸರ್, ಹಸಿ ಮೇವು ಹಾಕಲ್ಲ. ಹ್ಞೂ.
ಓಕೆ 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 ನಿಮ್ಮಲ್ಲಿ ಹಾಕಲ್ಲ, ಈಗ ಬೇರೆ ಕಡೆ ಅವ್ರು ಹಾಕ್ಬೋದು.
ಬೇರೆ ಇದ್ರೆ ಹಾಕ್ತಾರೆ ಸರ್. ಹಾಕ್ತಾರೆ ಸರ್.
ಹ್ಞೂ
ಹೆಣ್ಗಾರ ಸರ್, ಪ್ಯೂರ್ ಜಾತಿ ಸರ್.
ಹ್ಞೂ ಪ್ಯೂರ್. ಏನು ಹೈಟ್ ಬಂದೈತ್ರಿ ಇದು?
ಹ್ಞೂ, ABS breed sir.
ABS.
ಹಾಂ, ABS breed sir.
ಏ ಪಕ್ಕ ABS ಇದು.
ಹ್ಞೂ.
ಇದು ನೋಡ್ರಿ, ಇದು ಹಿಂದೆಗಡೆ ಲೆಂತಿ ನೋಡ್ರಿ, ಕಾಲ್ ನೋಡ್ರಿ.
ಹ್ಞೂ. ಹ್ಞೂ, ಕಾಲ್ಗಿನ್ಕೆಲ್ಲ ದಪ್ಪ ಐತೆ ಸರ್. ಅದು ಪ್ಯೂರ್ it sir.
ಪ್ಯೂರಿಟಿಗೆ ಇಲ್ಲಿಂದ ಐತಲ್ಲ ವೈಟ್ ಬರ್ಬೇಕು ಅಂತಾರೆ, ಎಲ್ಲ ಕರೆಕ್ಟ್ ಇದೆ ನೋಡ್ರಿ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇದು ABS ಅಲ್ಲ ಇದು, No doubt.
ABS sir. ಹ್ಞೂ.
ಬೋಡಿ ಬರ್ತತಿ ಇದು
ಹಾಂ, ಬಾಡಿ ಬರುತ್ತೆ ಸರ್.
ನೋಡ್ರಿ.
ಅದ್ರ ಅವಕ್ಕಿನ ಜಾತಿ ಉದ್ದ ಬೀಸು ಚೆನ್ನಾಗಿ ಬರ್ತದೆ ಸರ್.
ಹಾ, ಲೆಂತ್ ಹೀಗಿದೆ.
ಹಾಂ, 3 ದಿನ ಸರ್.
ಎಷ್ಟು ದಿನದ್ದು ಇದು? 3 ದಿವಸ, 3 ದಿವಸದ ಕರು ಸ್ನೇಹಿತರೆ.
3 ದಿವಸ.
ಎಷ್ಟು ಲೆಂತ್ ಇದೆ ಅಂತ ಹೇಳಿದ್ರೆ ABS ಇದು no doubt. Black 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 ears ನಮ್ಗೇನಿದೆ. ಆಮೇಲೆ ಇಲ್ಲಿ ನೋಡ್ರಿ ಪಂಚೆ ಹಿಂಗೆ ಡೌನ್ ಇದ್ದು ಹಿಂಗ್ ಬಂದು ಈ ತರ ಈ ತರ.
ಹ್ಞೂ ಸರ್, ಎಲ್ಲ ಪಂಚ್ ಕಟ್ಟೆಲ್ಲ ಕರೆಕ್ಟ್ ಐತೆ ಸರ್, ರೆಡಿ ಐತೆ.
ಹಾ, ಈ ಹಿಂಗ್ ಬರ್ಬೇಕು, ಹಿಂಗೆ ಹಿಂಗ್ ಬಂದ್ರೆ ಅದು ಪ್ಯೂರಿಟಿಗೆ ಇರುವಂತ ಕರು ಇದು, ABS ಇರುವಂತ ಕರು.
ಹ್ಞೂ ಸರ್.
ಆಮೇಲೆ ಇನ್ನೊಂದು HF ಗೆ ಈ ಭಾಗದ ವೈಟ್ ಬಂದ್ರೆ ತುಂಬಾ ಒಳ್ಳೇದು ಅಂತಾರೆ ನೋಡ್ರಿ.
ಹಾಂ ಸರ್.
ಚೆನ್ನಾಗಿದೆ. 80 ಹೇಳ್ತಿದ್ದಾರೆ. ಇದು ರೆಡ್ ಇದೆ, ಅಂದ್ರೆ ಹೆವಿ ಇದೆ.
ಹ್ಞೂ ಸರ್, 85 ಹೇಳ್ತೇವೆ.
ಇಲ್ಲಿ ನಮ್ಮ ವಿಡಿಯೋದಲ್ಲಿ ಹಂಗೆ ಕಾಣ್ತಿದೆ ಅಷ್ಟೇ, ತುಂಬಾನೇ ತುಂಬಾನೇ ಟಾಪ್ ಹೆವಿ ಇದೆ ಇದು ರೆಡ್ ಎನ್ HF. ಸ್ನೇಹಿತರೆ, ನಾನು ವಿಡಿಯೋ ಮಾಡ್ತಿರೋಂಥದ್ದು ಏನು, ನಿಮ್ಮಲ್ಲಿ ಹಸು ಎಲ್ಲಿ ಸಿಗುತ್ತೆ, ಏನು ಯಾವ ತರದ ಹಸು ಸಿಗುತ್ತೆ ಅನ್ನುವಂಥ ಪರಿಚಯಾತ್ಮಕ. ಇದು ಖರೀದಿ, ಹಸು ಖರೀದಿ ಪರಿಶೀಲನೆ ಎಲ್ಲ ಕೂಡ ನಿಮ್ದಾಗಿರುತ್ತೆ. ಬನ್ರಿ, ಹಸುಗಳನ್ನ ಪರಿಶೀಲನೆ ಮಾಡ್ಕೊಳ್ರಿ. ಯಾವ್ದು ಚೆನ್ನಾಗಿದೆ ನಿಮ್ಗೆ ಅದು ಸೂಟ್ ಆಗುತ್ತೆ ಆ ತರ ನೋಡ್ಕೊಂಡು, ಹಸು ಪ್ಯೂರಿಟಿ ನೋಡ್ಕೊಂಡು ನೀವು ಖರೀದಿ ಮಾಡ್ಬೋದು. ಇಲ್ಲಿ ಯಾರೇ ಅವ್ರು ಸಲೀಮ್ ಆಗ್ಲಿ ಅಥವಾ ಶೌಕತ್ ಅವ್ರಾಗ್ಲಿ ನಿಮ್ಗೆ ಇದು ಒತ್ತಡ ಅಂತೇನಿಲ್ಲ. ನಿಮ್ಗೆ ಇಷ್ಟ ಆಯ್ತಾ ತಗೊಳ್ಳಿ, ನೋಡಿ ಕ್ವಾಲಿಟಿ ಇದೆಯಾ 4 ಜನ ಕರ್ಕೊಂಬಂದು ತೋರಿಸ್ಕೊಂಡು ತಗೊಂಡು ಹೋಗ್ರಿ. ಹೋದ್ಮೇಲೆ ಮೇಂಟೈನಿಂಗ್ ಚೆನ್ನಾಗಿ ಮಾಡಿ, HF ಹಸುಗಳು ಮೇಂಟೈನಿಂಗ್ ಚೆನ್ನಾಗಿ ಮಾಡಿ.
ಹ್ಞೂ ಸರ್, ಮೇಂಟೈನ್ ಮಾಡ್ಬೇಕು, ಮೇಂಟೈನ್ ಮಾಡ್ಬೇಕು ಸರ್.
ಹೌದು. ಇನ್ನೊಂದು ಯಾವ್ದು ಐತಪ್ಪ? ಹಾಲೋ ಬ್ಲಾಕ್ ಬರುತ್ತಲ್ಲ ಇದು?
ಹ್ಞೂ ಸರ್, ಹಾಲು ಬ್ಲಾಕ್ ಸರ್.
ಸರಿ, ಮಾತ್ರ ಇನ್ನೊಂದು ಹಾಲೋ ಬ್ಲಾಕ್ ಇದೆ. ಇದು ಕೂಡ ಫುಲ್ ಟಾಪ್ ಇದೆ, ಹಾರ್ನ್ ಇದೆ, ಸಖತ್ ಶೈನ್ ಇರುವಂತ ಬ್ರೀಡು. ಇದು ಎಷ್ಟನೇ ಸೂಲಲ್ಲಿ ಇದೆ ಸರಿ?
ಎರಡನೇ ಸೋಲು ಸರ್ ಇದು, ಆರಲ್ಲಿ ಐತಿ. ಆರಲ್ಲಿ ಐತಿ ಸರ್.
ಆರಲ್ಲ, ಎರಡನೇ ಸೂಲು ಆರಲ್ಲ. ಓಕೆ ಓಕೆ, ಬರ್ರಿ ಹಿಂಗೆ ಬರ್ರಿ.
ಒಳ್ಳೆ ಬ್ರೀಡ್ ಸರ್, ಆದ್ರೆ ಬಿಸಿಲಿಗೆ ಮಳೆಗೆ ಎಲ್ಲದಕ್ಕೂ ಹೊಂದ್ಕೊಂತ ಸರ್.
ಹಾಂ ಹಾಂ
ಹಾಂ, ಎಲ್ಲ ಜಾತಿ ಗೀತಿ ಎಲ್ಲ ಕರೆಕ್ಟ್ ಐತಿ ಸರ್.
ಹ್ಞೂ. ಆದರೂ ನಾನೇನಂತಂದ್ರೆ HF ಅತಿ ಹೆಚ್ಚು ಬಿಸಿಲಿಗೆ ಹೋಗ್ಬಾರ್ದು, ಸ್ವಲ್ಪ ದೂರ ಮೇಯಿಸ್ಕೊಂಡು.
ಹಾಂ, ಮತ್ತೆ ಇಲ್ಲಿ ನಡೀತೆ ಸರ್, ಇದೇನು ಆ ಥರ ಏನಿಲ್ಲ, ಎಲ್ಲ ಬಿಸಿಲಿಗೆ ಮಳೆಗೆ ಎಲ್ಲ ಹೊಂದ್ಕೊಂಡ್ರ ಸರ್.
ಹಾಂ, ಓಕೆ, ಹೊಂದ್ಕೊಳುತ್ತೆ ಅಂತೀರಾ?
ಲೋಕಲ್ ದನ ಸರ್.
ಹ್ಞೂ
ಹ್ಞೂ ಸರ್, ಲೋಕಲ್ ದನ.
ಹ್ಞೂ. ಇದು ಹಾಂ ಚಂದ ಇದೆ, ಹಾಲಿನ ನರ ಎಲ್ಲ. ಹಂಗೆ ಇಲ್ಲ ಹಂಗೆ ಇಲ್ಲ ಹಂಗೆ ಇಲ್ಲ. ಬ್ಲ್ಯಾಕ್ ನಿಪ್ಪಲ್ಸ್ ಎಲ್ಲ ವಿಡಿಯೋದಲ್ಲಿ ಕವರ್ ಆಗ್ತಾ ಇರುತ್ತೆ.
ಹ್ಞೂ ಸರ್. ಏ ಬಾ.
How how ಸ್ನೇಹಿತರೆ, ಇದು ನೋಡ್ರಿ ಹಲೋ ಬ್ಲ್ಯಾಕ್. ನಿಮಗೆ ತುಂಬ ಬ್ಲ್ಯಾಕಿಟಿ ಇದೆ ಅಲ್ವಾ, ಹಾಗಾಗಿ ವಿಡಿಯೋದಲ್ಲಿ ಹೆಚ್ಚು ಕಾಣುತ್ತೆ. ಪ್ಯೂರ್ ಇದೆ. ಏನು ರೇಟ್ ಹೇಳ್ತೀರಿ ಇದಕ್ಕೆ?
ಸರ್ ಇದಕ್ಕೆ 75,000 ಹೇಳ್ತೀವಿ ಸರ್. ಹ್ಞೂ
75 ಅಂತ ಹೇಳ್ತಿದ್ದಾರೆ ಸಲೀಮು. ಆಮೇಲೆ ನೀವು ಕಮೆಂಟಲ್ಲಿ ಸರ್ ಜಾಸ್ತಿ ಆಗ್ತಲ್ಲ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಸರ್.
ಏನು ರೇಟು, ನಾವು ನಿಮ್ಮ ರೇಟು ಅವ್ರ ರೇಟು ಹೊಂದಾಣಿಕೆ ಆಯ್ತು ಅಂದರೆ ಹಸು ಇದು ಮಾಡ್ಬೋದು.
ಹ್ಞೂ ಸರ್.
ಅವ್ರೇನು ಫಿಕ್ಸೇ ಇಲ್ಲ, ಇಷ್ಟೇ ಕಂಟಿನ್ಯೂ ಅಂತ ಏನಿಲ್ಲ. ನೀವು ಹೇಳೋದು ಹಾಂ ಹಾಂ 7 8 ಐತಲ್ಲ.
7ರಿಂದ 8 ಲೀಟ್ರ್ ಹಾಲು ಬರುತ್ತೆ ಸರ್. ಹ್ಞೂ, 8 ಲೀಟ್ರ್ ಹಾಲು ಬರುತ್ತೆ ಸರ್.
ಹ್ಞೂ ಹ್ಞೂ ಚಂದ ಇದೆ, ತುಂಬ ಚಂದ ಇದೆ.
ಹ್ಞೂ ಸರ್.
ನೋಡಿದ್ರೆ ಎಷ್ಟು ದಿನಕ್ಕೆ ಇನ್ನೂ ಕರು ಹಾಕ್ಬೋದು?
ಹಾಂ, ಇನ್ನೂ ಒಂದು ವಾರ 10 ದಿವಸ ಬೇಕು ಸರ್ ಕರು ಹಾಕಕ್ಕೆ.
ವಾರ 10 ದಿವಸ ಬೇಕು ಹೇಳಿ.
ವಾರ 10 ದಿವಸ ಬೇಕು ಕರು ಹಾಕಕ್ಕೆ. ಎಲ್ಲ ಸರ್ ತೊಟ್ಟು ಪಟ್ಟು ನೆನೆ ನೆನೆ ಪನೆ ಬಂದರೆ.
ಹಾಂ ಹಾಂ ಆ ಥರ ಇದ್ದಾಗ ನೀವು ಚೇಂಜ್ ಮಾಡಿಕೊಡ್ತೀರಿ.
ಹ್ಞೂ, ಆ ಥರ ಇದ್ದರೆ ಚೇಂಜ್ ಮಾಡಿಕೊಡ್ತೀವಿ ಸರ್. ಹಾಂ, ಚೇಂಜ್ ಮಾಡಿಕೊಡ್ತೀವಿ ಸರ್. ಡೈರೆಕ್ಟ್ ಹಂಗೆ.
ಅಷ್ಟೇ.
ಹ್ಞೂ ಸರ್.
ನಿನ್ನೆ ಒಂದು ವಿಡಿಯೋ ಮಾಡಿದಾಗ ತುಂಬಾ ಜನ ಕಾಮೆಂಟ್ ಮಾಡಿದ್ದಾರೆ ಸಲೀಮ್, ಏನು ಅಂದ್ರೆ ಅಣ್ಣ 1,90,000 ಅಂದ್ರೆ ನಿಮ್ಗೆ ಕಷ್ಟ ಆಗುತ್ತೆ ಅಣ್ಣ, 75 80,000 ಈ ತರ ಇದ್ರೆ ಹೇಳ್ರಿ.
ಹ್ಞೂ ಸರ್. ಹ್ಞೂ ಸರ್. ಆಯ್ತು ಸರ್, ಮಾಡಿಕೊಡ್ತೀವಿ ಸರ್.
ಹಾ ಹಾ
ಆ ಥರ ಏನಿಲ್ಲ, ಮಾಡಿಕೊಡ್ತೀವಿ ಸರ್. ಅವ್ರು ಬಂದ ಮೇಲೆ, ಕಸ್ಟಮರ್ ಬಂದ ಮೇಲೆ ಮಾಡಿಕೊಡ್ತೀವಿ ಸರ್.
ಓಕೆ.
ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಬೇರೆ ಜಿಲ್ಲೆಗಳಿಂದನೂ ಕರೆ ಮಾಡ್ತಾರೆ
ಅನುಕೂಲ ರೀತಿಯಾಗಿ ಎಲ್ಲ ಎಲ್ಲ ಬರ್ತಾರೆ.
ಸರ್. ಇದು ರೆಡ್ ಅಂಡ್ ಜೆರ್ಸಿ ಎಲ್ಲ ಜೆರ್ಸಿ ಬರುತ್ತೆ.
ಹ್ಞೂ ಸರ್, ಜರ್ಸಿ ಸರ್ ಇದು. ಹ್ಞೂ ಸರ್.
ತುಂಬಾನೇ ತುಂಬಾನೇ ಇದು ಹೆವಿ ಇದಿದೆಯಲ್ಲಪ್ಪ.
ಹ್ಞೂ ಸರ್, 8ರಿಂದ 10 ಲೀಟ್ರ್ ಹಾಲು ಬರುತ್ತೆ ಸರ್ ಅದು.
8ರಿಂದ 10 ಲೀಟರ್ ಐತಾ ಇದು?
10 ಲೀಟ್ರ್ ಬರುತ್ತೆ ಸರ್. ಎರಡನೇ ಸೋಲ್ ಸರ್ ಇವಾಗ.
ಎರಡನೇ ಸೋಲು.
ಹಾಂ, ಎರಡನೇ ಸೋಲ್.
ನಿಪ್ಪಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಸರ್.
2 3 ಹತ್ರ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ರಿ ಜೆರ್ಸಿ. ನೀವು ಯಾವುದೇ ಅಮೆರಿಕ ಬ್ರೆಜಿಲ್ ಅಲ್ಲಿ ಎಲ್ಲ ನೋಡ್ತಾ ಇಲ್ಲ, ಇಲ್ಲಿ ನೋಡ್ತಿರೋದು ನಮ್ಮ ಗಿಡ್ನಳ್ಳಿ ಅಂತೇಳಿ. ಗಿಡ್ನಳ್ಳಿ ಅನ್ನೋ ಒಂದು ಚಿಕ್ಕ ಗ್ರಾಮದಲ್ಲಿ ಯುವಕರು ಈ ತರ ಒಳ್ಳೆ ಬ್ರೀಡ್ಗಳನ್ನ ತರ್ತಾರೆ. ತರ್ಕೊಂಡು ನಿಮಗೆ ಯಾರಿಗೆ ಆಸಕ್ತಿ ಇದೆ, ಹಾಲಿನ ಒಂದು ಇಳುವರಿ ತಗೊಳ್ಬೇಕು, ವ್ಯಾವಹಾರಿಕವಾಗಿ ಬೆಳಿಬೇಕು, ಆರ್ಥಿಕವಾಗಿ ಬೆಳಿಬೇಕು ಅನ್ನೋರಿಗೆ ಒಳ್ಳೆ ತಳಿಯನ್ನ ತೋರಿಸ್ಕೊಡ್ತಾರೆ. ನಾನು ಹೇಳಿದ್ನಲ್ಲ, ರೇಟು ಗೀಟು ಏನೇ ಇದ್ರು ಕೂಡ ನೀವು ಅವ್ರ ಹತ್ರ ನೇರವಾಗಿ ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಇದು ಮಾಡ್ಕೋಬೋದು. ಈ ಹಾಲಿಂದ ಎಷ್ಟು ಲೀಟರ್ ಹಾಲು ಕೊಡ್ಬೋದು ನೀವು?
ಸರ್ ಇದು 8ರಿಂದ 10 ಲೀಟ್ರ್ ಹಾಲು ಬರುತ್ತೆ ಸರ್.
8ರಿಂದ 10 ಲೀಟ್ರು.
ಹ್ಞೂ ಸರ್, ಫಸ್ಟ್ನೇ ಸಲ 8 8 ಲೀಟ್ರ್ ಹಾಲು ಬಂದಿತ್ತು ಸರ್ ಅದು.
ಹ್ಮ್ ಹ್ಮ್
ಇನ್ನೊಂದು ವಾರ ಬೇಕು ಸರ್ ಕರು ಹಾಕೋಕ್ಕೆ. ಅಂದರೆ ಎಲ್ಲ ಬಿಸಿಲಿಗೆ ಎಲ್ಲ ಮೇಯಕ್ಕೆ ಹೋಗ್ತದೆ ಸರ್ ದನ. ಎಲ್ಲ ಕಲ್ಲ ಗಿಲ್ಲಕ್ಕೆ ಎಲ್ಲ ಹೋಗುತ್ತೆ ಸರ್, ಆಡೋಕ್ಕೆ ಎಲ್ಲ ಇದಿಲ್ಲ.
ಜರ್ಸಿ ಜರ್ಸಿ ಎಮ್ಮೆ ಇದ್ದಂಗೆ ಫ್ಯಾಟ್ ಗೀಟ್ ಭಾರಿ ಜೋರ್ ಇರ್ತತೆ.
ಹ್ಞೂ ಸರ್. ಫ್ಯಾಟು ಡಿಗ್ರಿಗೆಲ್ಲ ಇದೈತೆ ಸರ್.
ನರ ನೋಡ್ರಿ, ಇದ್ರಲ್ಲಿ ದೂರದಿಂದ ಹೆಂಗ್ ಕಾಣುತ್ತೆ, ಹಾಲಿನ ನರಗಳು ಭಾರಿ ಚಂದ ಕಾಣ್ತಾ ಇದೆ. ಏನ್ ರೇಟ್ ಏನ್ ಹೇಳಿದ್ರಿಪ್ಪ?
ಸರ್ 80,000 ಹೇಳಿದ್ದು ಸರ್ ವ್ಯಾಪಾರ ಇದು.
80 ಹೇಳ್ತಿದ್ದಾರೆ.
ಹ್ಞೂ ಸರ್.
ಅಲ್ಲಿ ಆಸು ಪಾಸು ಬಿಡುವು ಇರುತ್ತೆ. ನೀವು 80 ಅಂದ್ರೆ ಫಿಕ್ಸ್ ಅಲ್ಲ ಅಂತ ಮೊದಲೇ ಹೇಳಿದಾರೆ ಅವ್ರು ವಿಡಿಯೋದಲ್ಲಿ.
ಹ್ಞೂ ಸರ್, ಒಂದು 5,000 10,000 ಹೆಚ್ಚು ಕಮ್ಮಿ ಇರುತ್ತೆ ಸರ್.
ಹಾ, ಇರಲ್ಲ.
ರೇಟು ಹೇಳಿದ್ಕೆ ಏನು ಇದಿರಲ್ಲ ಸರ್.
ನೀವು ರೇಟ್ ಎಷ್ಟು ಹೇಳ್ತಾರೆ ಅಂತ ನೀವು ಕಾಮೆಂಟ್ ಮಾಡ್ತೀರಲ್ಲ, ಅವ್ರ ಮೇಲೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನೋಡಿ ಸ್ನೇಹಿತರೆ, ಇದು ಒಂದು 70 ಆಸು ಪಾಸು ಬರುತ್ತೆ ಸ್ನೇಹಿತರೆ.
ಇದು ಅಡರ್ ಇದೆಯಲ್ಲ, ಅಡರು ನೋಡ್ರಿ ಅಲ್ಲಿ. ಎರಡನೇ ಸೂಲ್ ಅಡರ್ಗೆ ಹಿಂಗೆ ಬರೋದು ಹಿಂದೆಗಡೆ.
ಇನ್ನೂ ಬಿಡ್ತಾರೆ ಸರ್, ಇನ್ನೂ ಅದು ಇನ್ನೂ ಬರುತ್ತೆ, ಇನ್ನೂ ಬರುತ್ತೆ ಸರ್.
ಅಲ್ಲ, ಇನ್ನೂ ಬಿಡುತ್ತಂತೆಪ್ಪ ಇದು.
ಇನ್ನೂ ಅರ್ಧ ಭಾಗ ಬರುತ್ತೆ ಸರ್ ಅದು.
ಹ್ಮ್ ಹ್ಮ್
ಹ್ಞೂ ಸರ್, ಅಂದ್ರೆ ಮೇಗೆ ಎಲ್ಲದಕ್ಕೂ ಇದೆ ಸರ್.
ಇಂಥ ಜರ್ಸಿ ಬೇಕೇನ್ರಿ ಬರ್ರಿ, ಸಲೀಂ ಹತ್ರ ಸಿಗುತ್ತೆ ಗಿಡ್ನಳ್ಳಿ.
Jersey, top Jersey sir, top ಇದೆ, ಲೋಕಲ್ ದನ ಸರ್.
top ಇದೆ, ಟಾಪ್ ಕ್ವಾಲಿಟಿ ಇದೆ. ಹಾ, ಇಷ್ಟಪಟ್ಟಿದ್ದೀರಾ ಅಂದ್ರೆ ಕಾಲ್ ಮಾಡಿ ಬೇಗ ಬೇಗ.
ಹ್ಞೂ ಸರ್.
ಅವ್ರ ಹತ್ರ ಹೆಚ್ಚು ಹಸುಗಳು ನಿಲ್ಲೋದಿಲ್ಲ. ಕಾಲ್ ಮಾಡಿ ನೀವೇನಿದ್ರು ರೇಟ್ ವ್ಯವಹಾರ ಮಾತಾಡ್ಕೊ.
ವಾರಕ್ಕೆ 8ರಿಂದ 10 ಹಸುಗಳು ಮಾರ್ತೀವಿ ಸರ್.
ಹಾ ಹಾ
ಈ ತರನೇ ಬರುತ್ತೆ ಸರ್, ಕ್ವಾಲಿಟಿ ಹಸುಗಳು ಬರುತ್ತೆ ಸರ್.
ಹಾ ಬಾ. ಇದು ರೆಡನ್. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕೂಡ ರೆಡನ್ ಇದೆ, ಬೋಡಿ ಜರ್ಸಿ ಇದೆ.
ಜರ್ಸಿ ಸರ್ ಇದು, Jersey sir.
Body ರೆಡನ್ ಸಖತ್ತಾಗಿದೆ. ನಿಧಾನ ನಿಧಾನ ಕೇಳಿಸಿ, ನಿಧಾನ ಕೇಳಿಸಿ. ಇದು ಫುಲ್ ಲೋಡೆಡ್ ಇದೆ.
ನೋಡಿ ಸರ್,
3-4 ಡೇಸ್ ಅಲ್ಲಿ ಕರು ಹಾಕೋ ಸಾಧ್ಯತೆ ಇದೆ ಅಂತ ಕಣ್ರಿ. ಇದು ಎಷ್ಟನೇ ಸೂಲಪ್ಪ?
ಎರಡನೇ ಸೋಲು ಆರಲ್ಲ ಐತೆ ಸರ್ ಇದು.
ಆರನೇ ಹಲ್ಲು, ಎರಡನೇ ಸೂಲು, ಗಬ್ಬ.
ಗಬ್ಬ ಸರ್.
ರೇಟ್ ಏನ್ ಹೇಳ್ತಾ ಇದ್ದೀರಿ?
ಸರ್ 55,000 ಹೇಳ್ತದೆ ಸರ್.
55 ಫೈನಲ್ ಏನಾ ಅಥವಾ ಹಿಂಗೆ?
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಇರುತ್ತೆ ಸರ್.
5,000, 50 ಪ್ಲಸ್.
ಹ್ಞೂ ಸರ್, ಹ್ಞೂ ಸರ್. ಚಂದ ಇದೆ ಸರ್ ದನ ಮಾತ್ರ ಮಟ್ಟವಾಗಿದೆ. 6 ಲೀಟ್ರ್, 5ರಿಂದ 6 ಲೀಟ್ರ್ ಹಾಲು ಬರುತ್ತೆ ಸರ್.
ಹ್ಮ್ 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 ಹಿಂದೆಗಡೆ ಮೊನ್ನೆ ತಡ್ರಿ ಸಲೀಂ ಒಂದ್ ನಿಮಿಷ. ಇದು ಈ ತರ ಕುದುರೆ ತರ ಬಾಲ ಇತ್ತು ಅಂದ್ರೆ ಹಾಲಿಗೆ ಹೇಳು ಮಾಡಿಸ್ದಂಗಂತ ನಮ್ಮ ಗೋವಿಂದ್ ಕೋವೇರ್ ಒಬ್ರು ಹೇಳಿದ್ರು ವಿಡಿಯೋದಲ್ಲಿ, ಹಾಲೇಶ್ ಅಂತೇಳಿ.
ಹ್ಞೂ
ನೋಡಿ, ಜರ್ಸಿ ಚೆನ್ನಾಗಿದೆ ಕಣ್ರಿ, ತುಂಬಾ ಚೆನ್ನಾಗಿದೆ.
ಹ್ಞೂ ಸರ್, ಚೆನ್ನಾಗಿದೆ ಸರ್ ದನ ಮಾತ್ರ.
ಬೋಡಿ ಇದೆ, ಮುಖ ತೋರ್ಸ್ಬಿಡ್ತೀನಿ ತಡ್ರಿ ಅಸಲಿ.
ಬಾಡಿ ಸರ್
ನೋಡಿ, ಕಣ್ಣು ಎಷ್ಟು ಚಂದ ಇದೆ, ಫುಲ್ ಲೋಡೆಡ್ ಇದೆ ಕಣ್ರಿ ಇದು.
ಇಲ್ಲ. ಹ್ಞೂ ಸರ್, ಸಾದಿದೆ ಸರ್ ಎಲ್ಲ
ಸಾದಿ ಅಲ್ವಾ ಇದು ಜರ್ಸಿ.
ಚೆನ್ನಾಗಿದೆ ಸರ್. ಇದು ಬಿಸಿಲಿಗೆ ಎಲ್ಲದಕ್ಕೂ, ಎಲ್ಲ ಮಳೆಗೆ ಎಲ್ಲದಕ್ಕೂ ಹೊಂದ್ಕೊಂಡ ಸರ್ ಇದು. ಹ್ಞೂ ಸರ್, ಅಂದ್ರೆ ಮೇಯಕ್ಕೆ ಹೋಗಿರೋ ದನ ಸರ್, ಲೋಕಲ್ ದನ.
ಹ್ಮ್ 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 ಹ್ಮ್
ಹ್ಞೂ ಸರ್, ಕಲ್ಲಾಗಲಿ ಎಲ್ಲರಾಗಲಿ ಎಲ್ಲರೂ ಹೊಡ್ಕೊಂಡು ಹೋಗ್ಬೋದು ಸರ್.
ನಿಂತಳ್ರಿ ಸರಿ, ಹಾಗೆ ನಿಲ್ಲಿ ನಿಲ್ಲಿ ನಿಲ್ಲಿ.
5ರಿಂದ 6 ಲೀಟ್ರ್ ಹಾಲು ಬರುತ್ತೆ ಸರ್.
50 ಪ್ಲಸ್ಗೆ ಜರ್ಸಿ ರೆಡಿ ಐತಪ್ಪ. ಸೂಲ್ ಏನು ಅಂದ್ರಲ್ಲ ಜರ್ಸಿ, ಎರಡನೇ ಸೂಲ್ ನೋಡ್ರಿ.
ಎರಡನೇ ಸೋಲು ಆರಲ್ಲ ಐತೆ ಸರ್, ಆರಲ್ಲ ಐತೆ ಸರ್.
ಎರಡನೇ ಸೂಲ್ ನಾವು ಆಲ್ಮೋಸ್ಟ್ 55 60 ಫ್ಯಾಟ್ ನಂಬರ್ 1.
ಹಾಂ ಸರ್,
ಓಕೆ ಸಲೀಂ, ಇನ್ನೆಷ್ಟು ಇದಾವೆ? ಇನ್ನೆರಡು ಇದಾವ?
ಇನ್ನು ಎರಡು ಸರ್, ಇನ್ನೂ ಎರಡು ಇದಾವೆ.
ತೋರಿಸಿ.
ಹ್ಞೂ ಸರ್, 8-9 ದಿನ ಅದಾವೆ ಸರ್ ದನಗಳು, 9 ಇದಾವೆ ಸರ್.
9 ಇದಾವೆ. HF ಇದೆ,
HF ಇದೆ ಸರ್, ಮೂರನೇ ಸೋಲಿನ ಸರ್ ಅದು.
ಥರ್ಡ್ ಸೂಲ್ HF.
ಹ್ಞೂ ಸರ್,
ಮೂರನೇ ಸುಲ್ ಅಂತ ಹೇಳ್ತಿದ್ದಾರೆ.
ಹ್ಞೂ ಸರ್, 15 ದಿವಸ.
ಹಲ್ಲೇನು ಮಾಡಿತ್ತಪ್ಪ?
ಇನ್ನೂ 15 ದಿವಸ ಟೈಮ್ ಐತೆ ಸರ್.
ಇನ್ನು 15 ದಿವಸ ಟೈಮ್ ಆಯ್ತಾ?
ಇನ್ನೂ 15 ದಿವಸ ಟೈಮ್ ಐತೆ ಸರ್. ಕಡೆ ಎಲ್ಲ ಐತೆ ಸರ್.
ಕಡೆ ಹಲ್ಲ?
ಹ್ಞೂ ಸರ್.
ಹ್ಞೂ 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 ಸ್ನೇಹಿತರೆ, ಇದು ಲೋಕಲಿ ಇರುವಂಥ ಬ್ರೀಡು, ಫುಲ್ ಲೋಡೆಡ್ ಇದೆ. ಎಷ್ಟು ದಿನ ಆಯ್ತು ಇನ್ನು ವೆಯ್ಟ್ ಮಾಡೋದು ಇದು ಗಬ್ಬ?
ಇದು 15 ದಿವಸ ಟೈಮ್ ಐತೆ ಸರ್.
ಇನ್ನು 15 ದಿವಸ ಇದು ತೊಡೆ ಬಿಡುತ್ತೆ.
ಹ್ಞೂ ಸರ್. ಹ್ಞೂ ಸರ್, ಇನ್ನೂ ಬಿಡುತ್ತೆ ಸರ್. ಇನ್ನೂ ಬಾಟಮ್ ಇನ್ನೂ ಚೆನ್ನಾಗಿ ಬಿಡುತ್ತೆ ಸರ್ ಬಾಟಮ್ ಇನ್ನೂ.
ಬಟನ್ ಚೆನ್ನಾಗಿ. ಏನು ರೇಟ್ ಹೇಳ್ತಾ ಇದ್ದೀರಮ್ಮ ಇದು?
65,000 ಹೇಳ್ತದೆ ಸರ್.
65 ಹೇಳ್ತಿದ್ದಾರೆ.
ಹ್ಞೂ, ಹಾಲು 7ರಿಂದ 8 ಲೀಟ್ರ್ ಹಾಲು ಬರುತ್ತೆ ಸರ್.
ಓಕೆ,
ಹ್ಞೂ ಸರ್.
ಒಂದು ನಾನು ಜಸ್ಟ್ ಈಗ ಒಂದು 55 60 ಅಂದರೆ ಹೆಂಗೆ ಮಾಡ್ತೀರಿ?
ಹಂಗಿಲ್ಲ ಸರ್, ಒಂದು 5,000 10,000 ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
<laughs> ಒಂದು 60,000 ಅದೇ ಮತ್ತೆ ಒಂದು 60,000 ಹತ್ರ ಸಮೀಪಪ್ಪ ಆದಾಗ ವ್ಯಾಪಾರ ಹೆಂಗಾಗುತ್ತೆ ಗೊತ್ತಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಆ ಥರ ಏನಿಲ್ಲ. ಹ್ಞೂ ಸರ್. ಟ್ರ್ಯಾಪ್ ಬಿಡಿ ಸರ್, ಚೆನ್ನಾಗಿದೆ ದನ, ಸಾದಿ ಇದೆ.
ಹಾಂ
ಹ್ಞೂ ಸರ್. ಇನ್ನು ತೊಡೆ ಬಿಡುತ್ತೆ ಸರ್, ಇನ್ನು ಅರ್ಧ ಭಾಗ ಇನ್ನೂ ಬರ್ತೀವಿ ಸರ್, ಇನ್ನು ತೊಡೆ ಬರುತ್ತೆ ಸರ್. ಇನ್ನು ವ್ಯಾಪಾರ ಏನು ಕಂಡೀಷನ್ ಇಲ್ಲ ಸರ್.
ಹಾಂ ಕಂಡೀಷನ್ ವ್ಯಾಪಾರ ಇಲ್ಲ.
ಕಂಡೀಷನ್ ಆ ಥರ ಏನಿಲ್ಲ ಸರ್. ಒಂದು 5,000 ಹೆಚ್ಚು ಕಮ್ಮಿ ಇರುತ್ತೆ ಸರ್. ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಇರುತ್ತೆ ಸರ್.
ಹಾಂ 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 ನೋಡಿ ಸ್ನೇಹಿತರೆ, ಇದು ಕಂಡೀಷನ್ ವ್ಯಾಪಾರ ಅಲ್ಲ.
ಹ್ಞೂ ಸರ್.
ನೀವು ಕಾಮೆಂಟ್ ಮಾಡುವಾಗ ಸ್ವಲ್ಪ ವಿಡಿಯೋ ಫುಲ್ ನೋಡಿ, ನೋಡ್ಬಿಟ್ಟು ಆಮೇಲೆ ಅವ್ರು ಹೇಳಿದ್ದು ರೇಟ್ ಅಂದ್ರೆ, ಯಾಕಂದ್ರೆ ಅವರು ವ್ಯವಹಾರಸ್ಥರು, ಮಾರಾಟ ಮಾಡುವಂಥದ್ದು ಅವರು ಉಳಿಬೇಕು ಅಂತ ಇರ್ತಾರೆ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಏನಾಗುತ್ತೆ ಅದ್ರ ಆಧಾರದ ಮೇಲೆ ನೀವು ವ್ಯವಹಾರ ಹೆಂಗೆ ಮಾಡ್ಕೊಂತೀರ ಕಡಿಮೆನೇ ಆಗುತ್ತೆ.
ಹ್ಞೂ ಸರ್, ಕಮ್ಮಿ ಮಾಡಿಕೊಡ್ತೀವಿ ಸರ್. ಅವ್ರದ್ದು ಖರ್ಚು ಬಾಡಿಗೆ ಇರುತ್ತೆ ಸರ್, ಅದೆಲ್ಲ ಮಾಡಿಕೊಡ್ತೀವಿ ಸರ್. ಆ ಥರ ಏನು ಕಂಡೀಷನ್ ಮಾಡೋದಿಲ್ಲ ಸರ್.
ಹಾ, Okay okay.
ಹಾಂ ಸರ್.
ಬಸಿ ರೆಡನ್ HF ಹತ್ತಿಕ್ಕೆ ಕ್ರಾಸ್,
ಕ್ರಾಸ್ ಆಯ್ತು ಸರ್. ಸರ್ ಕ್ರಾಸ್ ಬಿಡೋದು
HF cross ಅಂತ ಬ್ರೀಡು.
ಜರ್ಸಿ ಕ್ರಾಸ್ ಬರುತ್ತೆ ಸರ್.
ಜರ್ಸಿ ಕ್ರಾಸಾ?
ಹಾಂ, ಜರ್ಸಿ ಕ್ರಾಸ್ ಸರ್.
ಸಾರಿ ಸಾರಿ. ಹಾಂ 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 ನಾಲ್ಕೈದು ಅಷ್ಟೇನಾ?
ಒಂದು 4-5 ದಿವಸ ಟೈಮ್ ಐತೆ ಸರ್ ಅಷ್ಟೇ. ಹ್ಞೂ sir.
Okay, Jersey cross, Jersey cross ಇರುವಂಥ ಹಸು ಇದು.
ಹ್ಞೂ ಸರ್.
ಎಷ್ಟನೇ ಸೂಲು ಅಂದ್ರಿ?
ಸರ್ ಎರಡನೇ ಸೋಲು ಸರ್ ಇದು.
ಎರಡನೇ ಸೂಲು.
ಎರಡನೇ ಸೋಲು ಕರಡೆ ಎಲ್ಲ ಐತೆ ಸರ್. ಹ್ಞೂ ಸರ್.
ಓಕೆ, ಕಡೆ ಹಲ್ಲಲ್ಲಿದೆ, ಗಬ್ಬ ಇದೆ.
ಹಾಂ,
ಇನ್ನು 2 ದಿವಸದಲ್ಲಿ ಖಂಡಿತ ಕರು ಹಾಕುತ್ತೆ.
2 ದಿವಸ 3 ದಿವಸ ಕರ ಆಗ್ತದೆ ಸರ್.
ಹಿಂಗೆ ಸ್ವಲ್ಪ ಬಿಸಿಲಿಗೆ ನಿಲ್ಲಿಸ್ಕೊಳ್ರಿ, ಈ ಕಡೆ ಮುಖ ಮಾಡಿ. ರೇಟ್ ಏನು ಹೇಳ್ತೀರಿ ಫೈನಲ್?
ಸರ್ 60,000 ಇರ್ತದೆ ಸರ್ ಇದಕ್ಕೆ.
60 ಫೈನಲ್ ರೇಟ್. ಕುಡೀಲಿ ಬಿಡ್ರಿ.
ಕ್ರಾಸ್ ಸರ್, ಅದೇ ಬಿಸಿಲಿಗೆ ಮಳೆಗೆ ಎಲ್ಲದಕ್ಕೂ ಹೊಂದ್ಕೊಂತ ಸರ್ ಇದು.
ಹೌದು,
ಡಿಗ್ರಿ ಫ್ಯಾಟಿಗೆ ಮನೆಗೆ ಊಟ ಮಾಡೋಕೆ ಪಾಠ ಮಾಡೋಕೆ ಎಲ್ಲದಕ್ಕೂ ಸರಿ ಸರ್.
ಹೊಸದಾಗಿ ಆರಂಭ ಮಾಡೋರು ಈ ಥರದಿಂದ ಆರಂಭ ಮಾಡಬೇಕು ಚೆನ್ನಾಗಿ.
ಹ್ಞೂ ಸರ್. ಹ್ಞೂ ಸರ್.
ಹಾಂ,
5ರಿಂದ 6 ಲೀಟ್ರ್ ಹಾಲು ಬರುತ್ತೆ ಸರ್.
5ರಿಂದ 6 ಲೀಟ್ರು.
6 ಲೀಟ್ರ್ ಹಾಲು ಬರುತ್ತೆ ಸರ್.
ಹ್ಞೂ ಹ್ಞೂ ಹೆಂಗೆ ನಿಂತು.
ಅಂದರೆ ಲೋಕಲ್ ತನ ಸರ್, ಬಿಸಿಲಿಗಾಗಲಿ ಎಲ್ಲದಕ್ಕಾಗಲಿ ಎಲ್ಲರೂ ಹೊಡ್ಕೊಂಡು ಮೇಯ್ಸ್ಕೊಂಡಾರಾಗಲಿ ಮೇಯ್ಗೆಲ್ಲ ಚೆನ್ನಾಗಿ ಚೆನ್ನಾಗಿ ರೆಡಿ ಇದೆ ಸರ್.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಅವು ಹಸುಗೆ ನಾವು ನಿಪ್ಪಸ್ ತೋರ್ಸಕ್ಕೆ ಹೋದಾಗ ಸ್ವಲ್ಪ ಹೆದರಿಸ್ತವೆ.
ಸೊ ಎದುರ್ತದೆ ಸರ್, ಹೊಸ ಹೊಸ ಆಯ್ತಲ್ಲ ಅದಕ್ಕಾಗಿ ಎದುರ್ತದೆ ಸರ್.
ಹೊಸ ಜಾಗ ಅಲ್ಲ, ನಾವೆಲ್ಲ ಇಂಜೆಕ್ಷನ್ ಮಾಡ್ತೀವಿ ಅಂತ ಅನ್ಕೊಂಡ್ಬಿಡ್ತಾವೆ. ಈ ಥರ ಇಟ್ಕೊಂತೀವಲ್ಲ ಕ್ಯಾಮ್ರಾ ಹಿಂಗೆ.
ಹ್ಞೂ ಸರ್.
ಇವತ್ತು ಮಾರ್ಕೆಟಿಗೆ ಹೋದ್ರೆ ಎಲ್ಲ ಸೇಲ್ ಆಗ್ಬಿಡ್ತಾ ಇತ್ತು, ಆದ್ರೆ ಇವ್ರು ಹೋಗಲ್ಲ.
ಇಲ್ಲ ಸರ್, ಮಾರ್ಕೆಟಿಗೆ ಹೋಗಲ್ಲ ಸರ್, ಇಲ್ಲೇ ಮಾರತ್ ಸರ್. ಇಲ್ಲೇ ಗ್ಯಾರಂಟಿ ಇರ್ತಾವಂತ ಇಲ್ಲೇ ಬರ್ತಾರೆ ಸರ್.
ಗ್ಯಾರಂಟಿ ಇರೋ ಕಾರಣಕ್ಕೆ ಇಲ್ಲಿ ಬರ್ತಾರೆ.
ಹ್ಞೂ ಸರ್.
ಮಾರ್ಕೆಟ್ಗಳಲ್ಲಿ ನಿಮ್ಗೆ ಪರಿಚಯ ಮಾಡ್ಕೊಡಲ್ಲ.
ಹ್ಞೂ.
ನನ್ನ ವಿಡಿಯೋದಲ್ಲಿ ನಾನು ಸಲೀಮ್ಗೆ ಯಾವತ್ತೂ ತೋರಿಸಿಲ್ಲ, ಯಾಕಂದ್ರೆ ಅವ್ರು ಮಾರ್ಕೆಟಿಗೆ ಬಂದಿಲ್ಲ ಇವತ್ತಿಗೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ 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 ಸರ್. ನಿನ್ನೆ ಸಂಜೆ ಬಂದಿದ್ದಾವೆ ಸರ್, ಇನ್ನೂ ಯಾರಿಗೂ ಹಾಕಿಲ್ಲ.
ಹಾ ಹಾ
ದನ ಸುಸ್ತಾಗಿರ್ತಾವಲ್ಲ ಸರ್, ಹಂಗಾಗಿ ಒಂದ್ ದಿವಸ ಯಾರಿಗೂ ಹಾಕೋದಿಲ್ಲ ಸರ್. ದನ ಎಲ್ಲ ರೆಸ್ಟ್ ಆಗಿ ಮೇಲೆ ಆಮೇಲೆ.
ಓಕೆ ಓಕೆ. ಹ್ಮ್ ಹ್ಮ್ ಸ್ನೇಹಿತರೆ, ಈ ಬ್ರೀಡು ಮಾರ್ಕೆಟಿಗೆ ಬರಲ್ಲ.
ಹ್ಞೂ ಸರ್.
ಇಲ್ಲೇನೇ ಇದ್ರು 1 ಆರ್ 2 ಡೇಸ್ ಅಲ್ಲಿ ಸೋಲ್ಡ್ ಔಟ್.
ಏ ಕ್ವಾಲಿಟಿ ಚೆನ್ನಾಗಿತ್ತು ಸರ್.
ಅಂದ್ರೆ ಒಂದೈತಾ ಕರು ಯಾರನ್ನ ಕೊಡೋದು
ಹಾಂ ಸರ್, ನಮ್ಗೆ ಯಾಕೆ ಸರ್ ಜೆರ್ಸಿ ಸರ್ ಅದು.
ಸರ್? ಇದು ಕೂಡ ರೆಡ್ ಅಂಡ್ ಜರ್ಸಿ ಇದೆ. ಇವೆಲ್ಲ ಸೇಲಿಗಿರುವಂತದ್ದು. ತಡ್ರಿ, ಇನ್ನೂ ತೋರಿಸ್ತೀನಿ ಅಂತ. HF ಒಂದು ಕರು ಇದೆ, ಈಗ ತಾನೇ ಹಲ್ಲು ಮಾಡ್ತಿರೋಂಥದ್ದು. ನೀವು ಯಾರಾರ ಕೇಳ್ತಿರಲ್ಲ ಕರುಗಳು ಬೇಕು ಸರ್ ವಿಡಿಯೋ ಮಾಡಿ ಅಂತೇಳಿ, ಇದು ಮಾರಾಟಕ್ಕಿರುವಂತ ಕರು ಇದು. ಬ್ರದರ್ ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಜಾಸ್ತಿ ದೂರ ಬೇಡ, ಹಿಂಗೆ ಬರ್ರಿ. ಜರ್ಮನ್ ಮತ್ತೆ ಬ್ರೀಡ್ಗೆ ಬ್ಲಾಕ್ ಪ್ಯಾಚಸ್ ಇದೆ.
ಜರ್ಮನ್ ಬೀಡ್ ಸರ್ ಅದು. ಹ್ಞೂ ಸರ್. ಹ್ಞೂ ಸರ್.
ಎಷ್ಟು ದಿನದಪ್ಪ ಇದು?
ಇದು 2 ವರ್ಷದ ಸರ್ ಇದು.
2 ವರ್ಷದ ಕರು ಈಗಲೇ ಇಷ್ಟು ಹೈಟ್ ಇದೆ ಅಲ್ರಿ?
ಹ್ಞೂ ಈ ಹೈಟ್ ಇದೆ ಸರ್. ಮೇಸಿಲ್ಲ ಸರ್, ರೈತರು ಮೇಸಿಲ್ಲ ಸರ್ ಇದಕ್ಕೆ.
ಹಾ ಹಾ ಅಡ್ಡಿಲ್ಲ ಅಡ್ಡಿಲ್ಲ.
ಹ್ಞೂ ಸರ್.
ಈಗ ಏನ್ ರೇಟ್ ಹೇಳ್ತಾ ಇದ್ದೀರಿ ಇದು?
ಸರ್ 18,000 ಹೇಳ್ತದೆ ಸರ್ ಇದಕ್ಕೆ.
ಕೇವಲ 18,000.
18,000 ಹೇಳ್ತದೆ ಸರ್ ಅಷ್ಟೇ.
18,000ದ 2 ವರ್ಷದ HF ಕರು ಇವ್ರ ಹತ್ರ ಬಂದಿದೆಯಪ್ಪ.
ಬ್ರೀಡ್ ಇದೆ ಸರ್, ಜಾತಿ ಇದೆ ಕರ.
ಹಾ, ಇನ್ನೊಂದು 6 ತಿಂಗಳೊಳಗೆ ನೀವು ಖಂಡಿತ ಇದನ್ನ ಕಟ್ಟಿಸ್ಬೋದು ಅನ್ಸುತ್ತೆ ನಮ್ಗೆ.
ಹ್ಞೂ ಸರ್.
ಹಾ ಸಾಕಾ?
ಇನ್ನು 15 ದಿವಸ 20 ದಿವಸ ಲೇಟಿಗೆ ಬರುತ್ತೆ ಸರ್.
ಅಯ್ಯೋ, 15-20 ದಿವಸ ಹೀಟು ಬರುತ್ತೆ ಅಂತೀರಿ.
ಹ್ಞೂ ಸರ್.
ಚೆನ್ನಾಗಿದೆ. ಬರೀ 18,000 ಹೇಳ್ತಾರೆ.
18,000 ಹೇಳ್ತೇವೆ ಸರ್.
ಹಾ ಅಲ್ಲ ಈ ಮೇಯ್ಸಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ, ಅದ್ರ ಪ್ರಶ್ನೆ ಅಲ್ಲ.
ಮೇಸಿಲ್ಲ ಸರ್, ರೈತರು ಯಾರೋ ಮೇಸಿಲ್ಲ. ಹ್ಞೂ ಸರ್. ಜಾತಿ ಸರ್, ಬ್ರೀಡ್ ಇದೆ, ಬ್ರೀಡ್ ಇದೆ ಸರ್.
ಕರು ಹೆಲ್ತಿ ಇತ್ತಲ್ಲ, ಅದೇ ಬ್ರೀಡ್ ಚೆನ್ನಾಗಿದೆ, ಕಣ್ಣು ಶೈನಿಂಗ್ ಇದೆ, ಹೆಲ್ತಿ ಇದೆ ಬ್ರೀಡು.
ಹ್ಞೂ ಸರ್. ಹ್ಞೂ ಸರ್.
ಫೀಡ್ ಚೆನ್ನಾಗಿ ಬಿತ್ತು ಅಂದ್ರೆ ಖಂಡಿತ ಇಂಪ್ರೂವ್ ಆಗುತ್ತೆ ಇವ್ರ ಹತ್ರನೇ ಇದು.
ಹ್ಞೂ ಹ್ಞೂ ಸರ್.
ನಿಮ್ಗೆ ರೆಡಿ ಇದೆಯಪ್ಪ ನೋಡ್ರಿ.
ಹ್ಞೂ ಸರ್.
ಕೇವಲ 18,000 ಬಾಯಿ ತಪ್ಪು ಹೇಳಿದಾರೆ ಏನೋ ಗೊತ್ತಿಲ್ಲ.
ಇಲ್ಲ ಸರ್, ಹೇಳಿದೆ ಸರ್.
ಮಾರ್ಕೆಟಲ್ಲಿ ಹೋದ್ರೆ ನಿಮ್ಗೆ ನಾನೇ ಹೇಳ್ತೀನಲ್ಲ, 25-30 ಸಾವಿರ ರೂಪಾಯಿ ಅಂತ ಅಂದ್ಬಿಡ್ತಾರೆ ಮಾರ್ಕೆಟಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಏನು ಕಡಿಮೆ ಕೊಡಲ್ಲ, 18,000ಕ್ಕೆ ಸಿಗುತ್ತೆ, ಬಿಡಬೇಡ್ರಿ ದಯವಿಟ್ಟು. ಹಾ ಹೌದಾ? ಇನ್ನೂ ನೋಡ್ರಿ 500,000 ಬಿಡುವು ಇದೆ ಅಂತೆ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಸಲೀಮ್ದು, ಮತ್ತೆ ಅವ್ರ ಯಾರ ಮಾವರು ಯಾರು ಅಂದ್ರೆ ಅವ್ರದ್ದು ನಂಬರ್ ಬೇಕಾ ಅವರು. ಹಾ
ಹಸು 9 ಇದೆ, 9 10 ಇದಾವೆ ಸರ್ ಹಸುಗಳು.
10 ಬ್ರೀಡ್.
10 ಬ್ರೀಡ್ ಅದ ಸರ್.
ಹಾ ಒಂದು ಕರ 9 ನೋಡ್ರಿ.
ಅದೊಂದು ಹಿಡ್ಕೊಂಬರ್ಲಿಕ್ಕ.
ಇವೆಲ್ಲ ಕೂಡ ಕ್ರಾಸ್
ಇದು ಕ್ರಾಸ್ ಸರ್, ಕ್ರಾಸ್ ಬಿಡಿ ಸರ್. ಹ್ಞೂ ಸರ್. 4ರಿಂದ 5 ಲೀಟರ್ ಹಾಲು ಬರುತ್ತೆ ಸರ್ ಇದು.
4ರಿಂದ 5 ಲೀಟರ್ ಹಾಲಿದು.
ಹಾಲು ಬರುತ್ತೆ ಸರ್. ಲೋಕಲ್ ದನ ಸರ್, ಬಿಸಿಲಿಗಾಗ್ಲಿ ಎಲ್ಲದಕ್ಕಾಗ್ಲಿ ನಡೀತದೆ ಸರ್.
ಸೂಲ್ ಏನಿದೆ? ಹ್ಮ್ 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 ಗಬ್ಬ ಆಯ್ತಲ್ಲ ಈಗ?
ಹಾ, ಗಬ್ಬ ಐತೆ ಸರ್.
ಈ ಕಡೆ ಬರ್ರಿ, ಜಾಸ್ತಿ ದೂರ ಹೋಗ್ಬೇಡ್ರಿ.
ಏನು ರೇಟ್ ಹೇಳ್ತಿದ್ರಿ ಇದು?
ಸರ್, ಇದಕ್ಕೆ 45,000 ಹೇಳ್ತದೆ ಸರ್.
ಓಕೆ, 45.
ಹ್ಞೂ ಸರ್. ಹ್ಞೂ ಸರ್.
ನೋಡ್ರಿ, HF cross 45. ಕಡಿಮೆ ರೇಟಿನ HF ಬೇಕು ಅಂದ್ರೂ ಕೂಡ ಇವ್ರ ಹತ್ರ ಸಿಗುತ್ತೆ.
ಹ್ಞೂ ಸರ್, ಇದು ಸಿಗುತ್ತೆ ಸರ್. 4ರಿಂದ 5 ಲೀಟ್ರ್ ಹಾಲು ಬರುತ್ತೆ ಸರ್. ಹ್ಞೂ ಸರ್.
ಹಾಂ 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 ಕಡಿಮೆ ರೇಟಿನ HF ಕೂಡ ಇವ್ರ ಹತ್ರ ಇದೆ.
ಹ್ಞೂ ಸರ್, ಇದಾವೆ ಸರ್.
ಸಲೀಂ ಹತ್ರ. ಆಮೇಲೆ ಆ ಕಡೆ ಒಂದು ಇದೆ ಜರ್ಸಿ.
ಇದು ಜರ್ಸಿ ಸರ್ ಇದು.
ಹಾಂ, ಇದು ಏನು ರೇಟಿಂದು?
ಇದು 45 ಹೇಳ್ತೀವಿ ಸರ್, ಇದಕ್ಕೂ 45 ಹೇಳ್ತೀವಿ ಸರ್. ಹ್ಞೂ ಸರ್.
45. ಜರ್ಸಿ ಇದು ಬಿಡು ಸಿಗುತ್ತೆ, ಏನ್ ಫಿಕ್ಸ್ ರೇಟ್ ಇಲ್ಲ.
ಹ್ಞೂ ಸರ್.
ಚಂದ. ಎಷ್ಟನೇ ಸೋಲಪ್ಪ ಇದು?
ಇಲ್ಲ ಸರ್. ಇದು ಮೂರನೇ ಸೋಲ್ ಸರ್. ಈ ಕರ ಹಾಕಿದ್ರೆ ಮೂರನೇ ಸೋಲ್ ಸರ್.
ಮೂರನೇ ಸೋಲು. ಹಲ್ಲು ಏನ್ ಮಾಡಿತ್ರಿ?
ಅಲ್ಲಿ ಕಡೆಯಲ್ಲೇ ಐತೆ ಸರ್ ಇದು.
ಕಡೆ ಹಲ್ಲು.
ಹ್ಞೂ ಸರ್.
ಚೆನ್ನಾಗಿದೆ ಸಲೀಂ.
ಚೆನ್ನಾಗಿದೆ ಸರ್.
ಹಾಂ ಹಾಂ ಇದು ಗಬ್ಬ ಅಲ್ಲ?
ಹ್ಞೂ ಸರ್, ಗಬ್ಬ ಸರ್. ಇನ್ನೊಂದು 3-4 ದಿವಸ ಕರು ಹಾಕುತ್ತೆ ಸರ್. ಇದು ಕರು ಹಾಕುತ್ತೆ ಸರ್.
ಹೌದು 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 ಹೌದು, ಅಲ್ಲೇ ಸ್ಟಾರ್ಟ್ ಆಗಿದೆ ಅಪ್ಪ ಪ್ರೊಸೆಸ್ ಇದ್ರದ್ದು.
ಹ್ಞೂ
ಓಹೋ, ನೋಡಿ ಸರ್, ಕಡಿಮೆ ರೇಟಿನ ಜರ್ಸಿನೂ ಕೂಡ ಇವ್ರ ಹತ್ರ ಬೇಕು ಅಂದ್ರೆ ಸಿಗುತ್ತೆ ಸರ್.
ಇದೆ ಸರ್. ಹ್ಞೂ ಸರ್. ಹ್ಞೂ ಸರ್.